Hi friends, welcome back to my channel. ಇವತ್ತು ಗುರುವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಒಬ್ಬರು ಕಮೆಂಟ್ ಮಾಡಿದರು 4 ಡಾಟ್ಸ್ನ ಹೇಗೆ ಹಿಡಿಯೋದು ಬ್ಲೌಸಲ್ಲಿ ಅಂತ. ಇವತ್ತು ತೋರಿಸ್ಕೊಡ್ತಿದ್ದೀನಿ, ಬನ್ನಿ. ಫಸ್ಟು ಫ್ರಂಟ್ ಪಾರ್ಟ್ನ ತೊಗೋಬೇಕು. ನೋಡಿ, ಇಲ್ಲಿ ಶೇಪ್ ಕಟ್ಟಾಗಿದೆಯಲ್ಲ ಕ್ರಾಸ್ ಪಾರ್ಟ್ ಇದು, ಇದನ್ನು ನೋಡ್ಕೋಬೇಕು ನೀವು. ಇದನ್ನು ನೋಡ್ಕೊಂಡ್ಮೇಲೆ ಫ್ರಂಟ್ ಪೀಸ್ನ ತೊಗೊಂಡು ನೋಡಿ ಹೀಗೆ ಸೆಂಟರ್ನ ಮಾಡ್ಕೋಬೇಕು. ಫಸ್ಟು ನೀವು ಯಾವುದೇ ಡಾಟ್ಸ್ ಹಿಡಿತೀರಾ ಅಂದರೆ ಫಸ್ಟ್ ಇಲ್ಲಿ ಸೆಂಟರ್ ಮಾಡ್ಕೋಬೇಕು. ಈ ರೀತಿ ಸೆಂಟರ್ ಮಾಡಿಕೊಂಡು ಇಲ್ಲಿ ಆಲ್ರೆಡಿ ನಾನು ನ್ಯಾಚ್ನ ಹೊಡ್ಕೊಂಡಿದ್ದೀನಿ, ಇಲ್ಲಿ ನ್ಯಾಚ್ ಹೊಡ್ಕೋಬೇಕು, ಓಕೆನಾ? ನ್ಯಾಚ್ ಹೊಡ್ಕೊಂಡಿದ್ದಾದಮೇಲೆ ನೋಡಿ, ಇದು ಸೆಂಟ್ರ್ ಕಾಣಿಸ್ತಿದೆ ಅಂದ್ಕೊತೀನಿ ನಾನು. ಇಲ್ಲಿ ನೋಡಿ, ಈ ನ್ಯಾಚು ಸೆಂಟ್ರ್ ಇದೆಯಲ್ಲ ನೋಡಿ, ಈ ಮೂತಿ ಗೊತ್ತಾಗ್ತಿದೆ ಅಂದ್ಕೊತೀನಿ. ನೋಡಿ, ಇದು ಈ ಸೈಡು 1 ಸೆಂಟಿಮೀಟ್ರು, ಓಕೆನಾ? ಈ ಸೈಡ್ಗೆ 1 ಸೆಂಟಿಮೀಟ್ರು ಅಂದರೆ ಟೋಟಲ್ ಇದು ಸೆಂಟ್ರಿಂದ ಈ ಕಡೆ ಒಂದು ಈ ಕಡೆ ಒಂದು 2 ಇಂಚನ್ನ ನಾವು ಇಟ್ಕೋಬೇಕು. ನೋಡಿ, ಗೊತ್ತಾಗ್ತಿದೆ ಅಂದ್ಕೊತೀನಿ. ಇವಾಗ ಹೀಗೆ ಎರಡು, ನಿಮಗೆ ಈ ಡಾಟು ಸೇಮೇ ಬರುತ್ತೆ ಎಲ್ಲರಿಗೂ, ಓಕೆನಾ? ಇದಾಯಿತು. ಇವಾಗ ನೋಡಿ, ಈ ಮಾರ್ಕ್ ಏನು ಮಾಡ್ಕೊಂಡಿರ್ತೀರೋ ಈ ಮಾರ್ಕಿಂದ ಹಿಂಗೆ ಈ ಸೈಡ್ಗೆ, ಓಕೆನಾ, 2 ಇಂಚು ಗ್ಯಾಪ್ ಕೊಡಬೇಕು. ಈ ಡಾಟ್ಗೂ ಈ ಡಾಟ್ಗೂ 2 ಇಂಚ್ನ ಗ್ಯಾಪ್ನ ಕೊಡಬೇಕು. ಈ ಕಡೆನೂ ಅಷ್ಟೇ, ಇಲ್ಲಿಂದ 2 ಇಂಚು, ಓಕೆನಾ? ಗೊತ್ತಾಯ್ತು ಅಂದ್ಕೊತೀನಿ. ನೋಡಿ, ಓಕೆನಾ? ನೋಡಿ, ಟೋಟಲ್ ಎಷ್ಟಾಯಿತು ಡಾಟ್ಸು? 3 ಡಾಟ್ಸ್ ಆಯಿತು. ಇದೊಂದು, ಇದೊಂದು, ಈ ಕಡೆದೊಂದು, ಓಕೆನಾ? ಇವಾಗ ಇಲ್ಲಿಂದ ನೋಡಿ 2 ಇಂಚು ಹೀಗೆ ಕ್ರಾಸ್ಗೆ ನೋಡಿ ಇಲ್ಲಿಗೆ ಬರುತ್ತೆ, ಓಕೆನಾ? ಹೀಗೊಂದು ಡಾಟ್ ಗೊತ್ತಾಯ್ತು ಅಂದ್ಕೊತೀನಿ. ನೋಡಿ, ಈ ರೀತಿ 0 ಬರಬೇಕು. ಪರ್ಫೆಕ್ಟು ಡಾಟ್ ಇದು, ಗೊತ್ತಾಯ್ತು ಅಂದ್ಕೊತೀನಿ. ಇನ್ನೊಂದ್ಸಲ ಹೇಳ್ತೀನಿ ನೋಡಿ. ಫಸ್ಟ್ ಇಲ್ಲಿ ನಾಚು ಈ ಸೆಂಟ್ರು ನೋಡ್ಕೋಬೇಕು. ನೀವು ಭುಜ ಏನು ಕಟ್ ಮಾಡ್ಕೊತೀರಿ ಆ ಸೆಂಟ್ರು ನೋಡ್ಕೋಬೇಕು. ಸೆಂಟ್ರು ಓಪನ್ ಮಾಡ್ಕೊಂಡ್ಮೇಲೆ ಒಂದು ಲೈನ್ ಹೇಳ್ಕೊಳ್ಳಿ. ಈಗ ಇಲ್ಲಿ ನೋಡಿ, ಸೆಂಟ್ರಿಗೆ ಒಂದು ಲೈನ್ ಎಳ್ಕೊಂಡು ಈ ಕಡೆಗೆ 1 ಇಂಚು, ಈ ಕಡೆಗೆ 1 ಇಂಚು, ಓಕೆನಾ? 1 ಇಂಚ್ಗೆ ಈ ರೀತಿ ಟ್ರಯಾಂಗಲ್ ಮಾಡ್ಕೊತೀರಾ, ಓಕೆ. ಇವಾಗ ನೆಕ್ಸ್ಟು ಈ ಸೆಂಟ್ರಲ್ ಲೈನ್ ಇದೆಯಲ್ಲ, ಇಲ್ಲಿ ನೋಡಿ, ಈ ಸೆಂಟ್ರಲ್ ಲೈನ್ ಗೊತ್ತಾಗ್ತಿದೆ ಅಂದ್ಕೊತೀನಿ. ಇಲ್ಲಿಂದ 2 ಇಂಚು ನೋಡಿ, ಓಕೆನಾ? ಆಮೇಲೆ ಈ ಕಡೆದ 2 ಆಯಿತು. ಇವಾಗ ಇಲ್ಲಿಂದ 2 ಇಂಚು, ನೆಕ್ಸ್ಟು ಈ ಕಡೆಯಿಂದ 2 ಇಂಚು. ನೋಡಿ, ನೀಟಾಗಿ ರೌಂಡ್ ಶೇಪ್ ಬಂದರೆ ನಿಮ್ಮದು ಡಾಟು ಕರೆಕ್ಟಾಗಿದೆ ಅಂತ ಅರ್ಥ, ಓಕೆನಾ? ಇನ್ನು ಈ ಸೈಡ್ಗೂ ಸಹ ನೀವು ಹಾಗೆ ಹಾಕ್ಕೋಬೇಕು. ಎರಡು ಸೈಡು ಸೇಮೇ ಬರುತ್ತೆ ಡಾಟ್, 4 ಡಾಟ್ಸು. ನೋಡಿ, 1 2 3 4, 4 ಡಾಟ್ಸ್ ಆಯಿತು. ಅರ್ಥ ಆಯಿತು ಅಂದ್ಕೊತೀನಿ. ಇದನ್ನು ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡೋದು ಗೊತ್ತಿರುತ್ತೆ ಅಂದ್ಕೊತೀನಿ. ಈ ಸ್ಟಿಚ್ ಮಾಡೋದೇನು ತೋರಿಸಲ್ಲ, ಓಕೆನಾ? ನಾನು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನಾನು ಮತ್ತೆ ವ್ಲಾಗ್ನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ಸಲ ಪಕ್ಷಕ್ಕೆ ಊರಿಗೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಅತ್ತೆ ಅಮ್ಮನ ನಮ್ಮಮ್ಮ ಹೋಗಿದ್ರು ಊರಿಗೆ ಹಬ್ಬಕ್ಕೆ ಅಂದ್ಬಿಟ್ಟು ಅವ್ರ ಹತ್ರ ಎಲ್ಲ ತಿಂಡಿ ಎಲ್ಲ ಏನೇನು ಮಾಡಿದ್ರು ಎಲ್ಲ ಕೊಟ್ಟು ಕಳಿಸಿದ್ರು. ಚಕ್ಲಿ, ಕರ್ಜಿಕಾಯಿ ಮತ್ತು ಕಜ್ಜಾಯ ಮತ್ತು ವಡೆ ಎಲ್ಲ ಕೊಟ್ಟು ಕಳಿಸಿದ್ರು. ಹಾಗೆ ಫ್ರೆಶ್ಶಾಗಿ ಮಶ್ರೂಮ್ ಎಲ್ಲ ತೋಟದಲ್ಲಿ ಬೆಳೆದಿತ್ತಂತೆ, ಹಾಗಾಗಿ ಫ್ರೆಶ್ ಮಶ್ರೂಮು ಸಹ ಕೊಟ್ಟು ಕಳಿಸಿದ್ರು. ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ ಫ್ರೆಶ್ ನಾಟಿ ಮಶ್ರೂಮು, ನಾಟಿ ಅಣಬೆ ಅಂತ ಹೇಳ್ತಾರೆ ಇದನ್ನು ಕೊಟ್ಟು ಕಳಿಸಿದ್ರು. ಅದನ್ನು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಚೆನ್ನಾಗಿ ತೊಳಿಬೇಕು ಇದು, ಯಾಕಂದರೆ ಮಣ್ಣಲ್ಲೇ ಬೆಳೆದಿರುತ್ತಲ್ಲ, ಹಾಗಾಗಿ ಚೆನ್ನಾಗಿ ವಾಶ್ ಮಾಡಬೇಕು. ನೋಡಿ ಎಷ್ಟು ಫ್ರೆಶ್ ಆಗಿದೆ ಮಶ್ರೂಮು. ನೋಡಿ ಈಗ ವಾಶ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಸೇಮ್ ಚಿಕನ್ ಸಾಂಬಾರು ಟೇಸ್ಟ್ ಬರುತ್ತೆ. ಫಸ್ಟು ಒಂದು ಗ್ರೀನ್ ಮಸಾಲಾನ ರೆಡಿ ಮಾಡ್ಕೋಬೇಕು. ಒಂದು ಜಾರ್ಗೆ ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ಕೊತ್ತಂಬರಿ ಮತ್ತು ಸ್ವಲ್ಪ ಪುದೀನನ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಬರ್ಬೇಕು. ನೀರು ಜಾಸ್ತಿ ಹಾಕ್ಕೋಬಾರ್ದು, ಸುಮ್ಮನೆ ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಂಬರ್ಬೇಕು. ಅದನ್ನು ರುಬ್ಕೊಂಬಂದಮೇಲೆ ಇವಾಗ ಪಾತ್ರೆಗೆ ಸ್ವಲ್ಪ ಎಣ್ಣೆ, ರುಬ್ಬಿಟ್ಕೊಂಡಿರೋಂಥ ಗ್ರೀನ್ ಪೇಸ್ಟ್ನ ಹಾಕಿ ಅದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಮಸಾಲ ಹಸಿ ಅನಿಸುತ್ತೆ. ನೋಡಿ ಈಗ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದ್ದೆ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೆನಲ್ಲ ಮಶ್ರೂಮ್ನ ಹಾಕ್ಕೊತಿದ್ದೀನಿ. ಮಶ್ರೂಮು ಇದರಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಮಶ್ರೂಮ್ನ ಹಾಕೋಬೇಕಾದ್ರೆ ಒಂದು ಫುಲ್ ಪಾತ್ರೆ ಪೂರ್ತಿ ಆಗಿರುತ್ತೆ, ತುಂಬಿಕೊಂಡಿರುತ್ತೆ. ಬೇಯ್ತಾ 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 ಕ್ವಾಂಟಿಟಿ ಎಲ್ಲ ಫುಲ್ ಕಡಿಮೆ ಆಗುತ್ತೆ. ಸೇಮ್ ಸೊಪ್ಪು ಸಾಂಬಾರಿಗೆ ಸೊಪ್ಪು ಬೇಯಿಸೋಕ್ಕಿಂತ ಮುಂಚೆ ಜಾಸ್ತಿ ಇರುತ್ತೆ, ಬೆಂದಮೇಲೆ ಸ್ವಲ್ಪ ಕಡಿಮೆ ಇರುತ್ತಲ್ಲ, ಹಾಗಾಗಿ ಇವಾಗ ಮಶ್ರೂಮ್ನೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಗ್ರೀನ್ ಮಸಾಲ ಏನಿದೆಯೋ ಎಲ್ಲದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಫುಲ್ ಆಗಿಬಿಟ್ಟಿತ್ತು, ಹಾಗಾಗಿ ಮಿಕ್ಸ್ ಮಾಡೋಕ್ಕೂ ಸಹ ಆಗ್ತಿರಲಿಲ್ಲ. ಇವಾಗ ಅದು ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಬೇಯಕ್ಕೆ ಬಿಟ್ಟಿದ್ದೀನಿ. ಅಷ್ಟೊತ್ತಿಗೆ ಇಲ್ಲಿ ಒಂದು ರೆಡ್ ಮಸಾಲಾನ ರೆಡಿ ಮಾಡ್ಕೊಬೇಕು. ಒಂದೆರಡು ಟೊಮೊಟೊ, ಒಂದೆರಡು ಪೀಸ್ ಚಕ್ಕೆ, 2 ಲವಂಗ, ಸ್ವಲ್ಪ ಹುರ್ಗಡ್ಲೆ, ಸ್ವಲ್ಪ ಕಾಯಿ, ಸಾಂಬಾರು ಪೌಡರ್ ಒಂದೆರಡು ಸ್ಪೂನು. ಇಲ್ಲಿ ಸಾಂಬಾರು ಪೌಡರ್ ಇಲ್ಲ ಅಂದರೆ 2 ಸ್ಪೂನ್ ಧನಿಯಾ ಪೌಡರ್, ಅರ್ಧ ಸ್ಪೂನ್ ಚಿಲ್ಲಿ ಪೌಡರ್, ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ರುಬ್ಕೊಂಬರ್ಬೋದು. ಈಗ ನೋಡಿ ರುಬ್ಕೊಂಬಂದಿದ್ದೀನಿ. ಈಗ ಅಷ್ಟೊತ್ತಿಗೆ ಇಲ್ಲಿ ಮಶ್ರೂಮು ಸಹ ನೀರು ಬಿಟ್ಟಿದೆ, ಗೊತ್ತಾಗ್ತಿದೆ ಅಂದ್ಕೊತೀನಿ. ನೋಡಿ ಎಷ್ಟು ಎಷ್ಟು ಕಡಿಮೆ ಆಗೋಗಿದೆ ಮಶ್ರೂಮು. ಬೇಯ್ತಾ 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 ಹಾಗೇ ಕಡಿಮೆ ಆಗುತ್ತೆ ಕ್ವಾಂಟಿಟಿ. ಇವಾಗ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಅದು ನೀರು ಸ್ವಲ್ಪ ಕಡಿಮೆ ಆಗಬೇಕು, ಒಂದು 20% ಮಾತ್ರ ನೀರಿರಬೇಕು. ಆ ರೀತಿ ಕಡಿಮೆ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ. ನಾನು ನೀರೇನು ಹಾಕಿಲ್ಲ, ಮಶ್ರೂಮೇ ನೀರು ಬಿಟ್ಕೊಂಡಿರೋದು. ಇದು ಪಾತ್ರೆಯಲ್ಲೇ ಮಾಡ್ಕೋಬೋದು. ಈ ಸೈಡು ನಾನು ಅನ್ನಕ್ಕೂ ಸಹ ಇಟ್ಟಿದ್ದೀನಿ, ಪಾತ್ರೆಯಲ್ಲೇ ಮಾಡ್ಕೋಬೋದು. ಕುಕ್ಕರಲ್ಲಿ ಏನು ವಿಷಲ್ ಹಾಕೋಷ್ಟು ಏನಿಲ್ಲ, ಬೇಗ ಬೆಂದೋಗ್ಬಿಡುತ್ತೆ ಇದು. ಇದು ಕೆಲವರು ಬೇರೆ ಥರನೂ ಮಾಡ್ತಾರೆ, ಅಂದರೆ ಬೇಳೆ ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ನಮ್ಮ ಅತ್ತೆ ಮಾಡಿದ್ರೆ ಆ ರೀತಿಯೂ ಮಾಡ್ತೀನಿ. ಇವತ್ತು ಸಿಂಪಲಾಗಿ ಬೇಳೆ ಏನು ಬೇಡ ಅಂದ್ಬಿಟ್ಟು ಬರೀ ಮಸಾಲೆ ಇಕ್ಬಿಟ್ಟು ಮಾಡ್ತಾಯಿದ್ದೀನಿ. ಸೇಮ್ ಚಿಕನ್ ಸಾಂಬಾರು ಟೇಸ್ಟೇ ಬಂದಿತ್ತು, ಸಕ್ಕತ್ತಾಗಿತ್ತು. ಅದು ಸ್ವಲ್ಪ ನೀರೆಲ್ಲ ಕಡಿಮೆ ಆದಮೇಲೆ ರುಬ್ಬಿದ್ವಲ್ಲ ರೆಡ್ ಮಸಾಲಾನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಹೆಚ್ಚಿಸ್ಕೊತಿದ್ದೀನಿ. ನಂಗೆ ಸಾಂಬಾರು ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ಇವಾಗ ಮಸಾಲಾನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ ನಾನು. ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಅದನ್ನು ಕುದಿಯೋಕ್ಕೆ ಬಿಡ್ತೀನಿ. ಚೆನ್ನಾಗಿ ಕುದಿಬೇಕು ಒಂದು 10 ನಿಮಿಷ. ಆವಾಗ ಏನು ಮಸಾಲೆ ಏನು ಹಾಕಿರ್ತೀವೋ ಅದೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ಚೆನ್ನಾಗಿ ಕುದೀತಿದೆ. ಒಂದು 10 ನಿಮಿಷ ನಾನು ಕುದಿಸ್ಕೊಂಡಿದ್ದೀನಿ ಅಷ್ಟೇ. ಅಷ್ಟೊತ್ತಿಗೆ ಅನ್ನನೂ ಸಹ ಆಗಿತ್ತು. ಈ ಕಡೆ ಸಾಂಬಾರನ್ನ ಬೇಯಕ್ಕಿಟ್ಟಿದ್ದೆ. ಇವಾಗ ಈ ಸೈಡು ಮುದ್ದೆನೂ ಸಹ ಮಾಡ್ಕೊತಿದ್ದೀನಿ. ಮುದ್ದೆಗಂತೂ ಮಸ್ತಿತ್ತು ನೋಡಿ. ಆ ಸೈಡ್ ಮುದ್ದೆಗೆ ಇಟ್ಟಿದ್ದೀನಿ, ಈ ಸೈಡ್ ಸಾಂಬಾರು ಇಟ್ಟಿದ್ದೀನಿ. ಯಾಕಂದರೆ ರೈಸ್ ಆವಾಗಲೇ ಆಗಿತ್ತು, ಹಾಗಾಗಿ ಮುದ್ದೆಗೆ ಇಡ್ತಾಯಿದ್ದೀನಿ. ಸಾಂಬಾರು ಫುಲ್ ನೊರೆ ಎಲ್ಲ ಕಡಿಮೆ ಆಗಬೇಕು. ಆವಾಗ ನೋಡಿ ನೊರೆ ಎಲ್ಲ ಕಡಿಮೆ ಆಗಿದೆ. ಇವಾಗ ಸಾಂಬಾರು ಬೆಂದಿದೆ ಅಂತ. ಇವಾಗ ನಾನು ಬಿಸಿ ಬಿಸಿ ಅನ್ನಕ್ಕೆ ಸರ್ವ್ ಮಾಡಿದ್ದೆ, ಸೂಪರಾಗಿತ್ತು ಟೇಸ್ಟು. ನೀವು ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ.